ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಮತ್ತೊಂದು ದಿನದಲ್ಲಿ ದೇವರ ಒಂದು ವಾಕ್ಯವನ್ನು ತೆಗೆದುಕೊಂಡು ಧ್ಯಾನ ಮಾಡಿ ಧೈರ್ಯ ಹೊಂದಿ ಬಲವನ್ನು ಹೊಂದಿ ಮುಂದಕ್ಕೆ ಸಾಗಲಿಕ್ಕಾಗಿ ಬಂದಿದ್ದೀವಲ್ವ? ದೇವರಿಗೆ ಸ್ತೋತ್ರ. ಪ್ರಿಯರೇ, ಲೋಕದ ಜನರಿಗೆ ಒಂದು ವಿಧಾನ ಇದೆ, ದೇವರ ಮಕ್ಕಳಿಗೆ ಒಂದು ವಿಧಾನ ಇದೆ. ಲೋಕದ ಜನರು ಬಲ ಹೊಂದಲಿಕ್ಕೆ ಎನರ್ಜಿ ಡ್ರಿಂಕ್ಸನ್ನು ಕುಡಿತಾರೆ, ಡ್ರಗ್ಸ್ ತೆಗೆದುಕೊಳ್ಳುತ್ತಾರೆ, ಕುಡಿತಕ್ಕೆ ದಾಸರಾಗಿರುತ್ತಾರೆ, ಸ್ಮೋಕಿಂಗು, ಡ್ರಿಂಕಿಂಗು, ನಶ ಪದಾರ್ಥಗಳಿಗೆ ಒಳಗಾಗುತ್ತಾರೆ. ಆದರೆ ಇಲ್ಲಿ ಗಮನಿಸಬೇಕು, ಅವೇನು ಕಾಲ ಕಾಲಕ್ಕೂ ಹಾಗೆ ಇರೋದಿಲ್ಲ. ಒಂದೆರಡು ಗಂಟೆ, ಒಂದು ಐದಾರು ಗಂಟೆ, ಅದಾದ ಮೇಲೆ ನಶೆ ಇಳಿದು ಹೋದ ಮೇಲೆ, ಅಯ್ಯೋ ನಾನು ಯಾಕೆ ತೆಗೆದುಕೊಂಡೆ, ನಾನು ಯಾಕೆ ಕುಡಿದೆ, ನಾನು ಯಾಕೆ ಇದನ್ನು ಮಾಡಿದೆ ಎಂದು ಅನಿಸುತ್ತದೆ. ಆದರೆ ಮತ್ತೆ ಅದನ್ನು ಮಾಡಲಿಕ್ಕೆ ಅವರು ಹೋಗುತ್ತಾ ಇರುತ್ತಾರೆ. ಆದರೆ ಇವತ್ತು ದೇವರ ಮಕ್ಕಳಾಗಿರುವಂಥ ನಮಗೆ ದೇವರೊಂದು ಮಾತನ್ನು ಹೇಳುತ್ತಾ ಇದ್ದಾರೆ. ಅದನ್ನು ನಾವು ಅಪೊಸ್ತಲ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ, Pavitratma ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ. ಹಾಲೆಲೂಯ. ಯೇಸುವಿನ ನಾಮದಲ್ಲಿ ಕರ್ತನಿಗೆ ಸ್ತೋತ್ರ. ನೀವು ಬಲ ಹೊಂದುವುದು, ನೀವು ಧೈರ್ಯ ಹೊಂದುವುದು, ನೀವು ಸಮಾಧಾನ ಹೊಂದುವುದು, ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸುವುದು ನಶೆಯಿಂದಲ್ಲ, ಬದಲಾಗಿ Pavitratma ಭರಿತರಾಗಿ, ಪವಿತ್ರಾತ್ಮನ ಶಕ್ತಿ ನಿಮ್ಮನ್ನು ಆವರಿಸಿಕೊಳ್ಳುವಾಗ ನಿಮ್ಮಲ್ಲಿ ತಿಳಿಯದೇ ಇರುವ ಒಂದು ಶಕ್ತಿ, ನಿಮಗೆ ಅರಿಯದೇ ಇರುವಂಥ ಒಂದು ಜ್ಞಾನ ನಿಮ್ಮಲ್ಲಿ ಬರುವಂಥದ್ದು ಆಗಿದೆ. ಯೇಸು ಕ್ರಿಸ್ತರ ಶಿಷ್ಯರು ಮೀನನ್ನು ಹಿಡಿಯುವವರು, ಏನೋ ಬೇರೆ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡುವವರು, ಕೆಲವರು ವ್ಯವಸಾಯ ಮಾಡುವವರು, ಕಂದಾಯ ತೆಗೆದುಕೊಳ್ಳುವವರು, ಮೀನು ಹಿಡಿಯುವವರು, ಸಾಧಾರಣ ಜನರು. ಆದರೆ ದೇವರು ಅವರನ್ನು ಪವಿತ್ರಾತ್ಮನಿಂದ ತುಂಬಿಸಿದಾಗ ಜನರು ಆಶ್ಚರ್ಯಪಟ್ಟರು. ಇವರು ಬೆಸ್ತರಲ್ಲವೇ? ಇವರು ಅವರಲ್ಲವೇ? ಇವರಿಗೆ ಇಂಥ ಜ್ಞಾನ ಎಲ್ಲಿಂದ ಬಂತು? ಇಷ್ಟೊಂದು ಸಂತೋಷ ಎಲ್ಲಿಂದ ಬಂತು? ಇಂಥ ಧೈರ್ಯ, ಇದನ್ನು ಎದುರಿಸುವ ಶಕ್ತಿ, ನಾವೇ ಮಾಡಲಿಕ್ಕಾಗದೇ ಇರುವ ಕೃತ್ಯ ಇವರ ಮಕ್ಕಳು ಮಾಡ್ತಾರಲ್ವಾ, ಇವರು ಮಾಡ್ತಾರಲ್ವಾ, ಇದು ಹೇಗೆ ಸಾಧ್ಯ ಎಂದು ಆಶ್ಚರ್ಯ ಪಡುತ್ತಾರೆ. ಕೆಲವರಾದರೂ ಯೇಸುವಿನ ಶಿಷ್ಯರನ್ನು ಕಂಡು, ಇಗೋ ಲೋಕವನ್ನು ಅಲ್ಲ ಕಲ್ಲೋಲ ಮಾಡುವವರು ಬರ್ತಾ ಇದ್ದಾರೆ, ಎಂದು ಹೇಳಿ ಆಶ್ಚರ್ಯಪಟ್ಟರು. ಯೇಸುವಿನ ಪ್ರೀತಿಯ ಮುದ್ದು ಮಕ್ಕಳೇ, ಇವತ್ತು ಯೇಸುವಿನ ನಾಮದಲ್ಲಿ ನಾವು ಹೊಂದುವ ಪವಿತ್ರಾತ್ಮನ ಶಕ್ತಿ ನಮಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ, ವಾಕ್ಯದಲ್ಲಿ ಹೇಳುತ್ತದೆ, ನೀವು ಬಲವನ್ನು ಹೊಂದುತ್ತೀರಿ. ಯೇಸು ಕ್ರಿಸ್ತರು ಅದಕ್ಕೆ ತನ್ನ ಶಿಷ್ಯರಿಗೆ ಹೇಳಿದರು, ನೀವೆಲ್ಲೂ ಹೋಗ್ಬೇಡ್ರಿ, ಪವಿತ್ರಾತ್ಮನು ಬರುವ ತನಕ ನೀವು ಯೆರೂಸಲೇಮಿನಲ್ಲಿಯೇ ಇರಬೇಕು, ಕಾಯುತ್ತಾ ಇರಬೇಕು. ಆಗ ನೀವು ಕಾಯುವಾಗ ಆ ಪವಿಶ್ ಪವಿತ್ರಾತ್ಮನು ನಿಮ್ಮ ಮೇಲೆ ಬಂದು ನೀವು ಬಲ ಹೊಂದುತ್ತೀರಾ. ನಿಮ್ಮ ಬಲಹೀನತೆ ಹೋಗುತ್ತದೆ, ನಿಮ್ಮ ಭಯ ಹೋಗುತ್ತದೆ, ನಿಮ್ಮಲ್ಲಿದ್ದಂಥ ನಿರಾಸೆ ಹೋಗುತ್ತದೆ. ದೇವರು ಪವಿತ್ರಾತ್ಮನ ಶಕ್ತಿಯನ್ನು ನಮಗೆ ಕಳುಹಿಸಿಕೊಡುವಾಗ ಒಂದು ನಿರೀಕ್ಷೆ, ಒಂದು ಧೈರ್ಯ, ಒಂದು ಬಲ, ಒಂದು ಸಂತೋಷ, ಒಂದು ಸಮಾಧಾನ, ಪ್ರಾರ್ಥನಾ ಜೀವಿತ, ಆಹಾ ಓಹೋ, ಎಷ್ಟು ಕಾರ್ಯಗಳು ನಮಗೆ ಸಿಗ್ತವೆ. ಅನುಭವಿಸಿದ್ದೀರಾ? ಅನುಭವಿಸಿಲ್ವಾ? ಪವಿತ್ರಾತ್ಮರು ಬಂದಾಗ ಎಂಥ ಕಠಿಣ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ನಿಮ್ಮಿಂದ ಆಗ್ತದೆ. ಕುಟುಂಬದಲ್ಲಿ ಏನೇ ಹೋರಾಟಗಳು ಬರಲಿ, ಅದನ್ನು ಆರಾಮಾಗಿ ನೀವು ಅದನ್ನು ನಿಭಾಯಿಸ್ತೀರಾ. ಯಾಕೆಂದರೆ ನಿಮ್ಮಲ್ಲಿ ಪವಿತ್ರಾತ್ಮನ ಶಕ್ತಿ ಇದೆ. ಯಾರಾದರೂ ನಿಮ್ಮನ್ನು ಬೇಸರ ಮಾಡಿದರು, ಭಯಪಡಿಸಿದರು, ಧೈರ್ಯವಾಗಿ ಎದುರಿಸ್ತೀರಾ. ನೋಡಿ, ನಿರಾಶೆ, ಭಯ, ಆತಂಕ ಏನೇ ಇದ್ದರೂ ಪವಿತ್ರಾತ್ಮನ ಬಲ ನಿಮ್ಮನ್ನು ಬದಲಾಯಿಸುತ್ತದೆ, ಬಲಪಡಿಸುತ್ತದೆ. ಕರ್ತನು ತಾನೇ ನಿಮಗೆ ಆ ರೀತಿಯಾದಂಥ ಪವಿತ್ರಾತ್ಮನ ಬಲವನ್ನು ಕೊಡಲಿ, ನಿಮ್ಮನ್ನು ಬಲಪಡಿಸಲಿ. ಶಿಷ್ಯರು ಸಾಧಾರಣರು ಅಸಾಧಾರಣರಾದ ಹಾಗೆ ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ಸ್ಥಳದಲ್ಲಿ ಸಾಧಾರಣರಾಗಿ ಅಲ್ಲ, ಅಸಾಧಾರಣರಾಗಿ ಮಾರ್ಪಡಬೇಕು. ಕರ್ತನು ಸಹಾಯ ಮಾಡಲಿ. ಪ್ರಾರ್ಥಿಸೋಣವೇ. ಪ್ರೀತಿಯ ದೇವರೇ, ನಿನ್ನ ಪವಿತ್ರವಾದ ನಾಮಕ್ಕೆ ಸ್ತೋತ್ರ. ನಮಗೊಬ್ಬ ಸಹಾಯಕನನ್ನು ಕಳುಹಿಸಿಕೊಡುತ್ತೀರೆಂದು ಕಾದಿರ್ರಿ. ನೀವು ಬರುವಾಗ, ಆತನು ಬರುವಾಗ ನಿಮ್ಮನ್ನು ಬಲಪಡಿಸುತ್ತಾನೆ, ಧೈರ್ಯಪಡಿಸುತ್ತಾನೆ, ನಿಮ್ಮನ್ನು ಸಾಕ್ಷಿಗಳನ್ನಾಗಿ ಮಾಡುತ್ತಾನೆ, ನಿಮ್ಮನ್ನು ಅನೇಕ ಸ್ಥಳಗಳಿಗೆ ಕೊಂಡೊಯ್ಯುತ್ತಾನೆ ಎಂದು ಹೇಳುವ ಹಾಗೆ ಪವಿತ್ರಾತ್ಮರೇ, ನೀವು ಬನ್ನಿರಿ, ನಮ್ಮನ್ನು ನೀವು ಮೇಲಕ್ಕೆ ತೆಗೆದುಕೊಂಡು ಹೋಗಿರಿ, ನಮ್ಮನ್ನು ನಿಮ್ಮ ಮಹಿಮೆಗಾಗಿ ಉಪಯೋಗಿಸಿರಿ. ಯಾರು ಪವಿತ್ರಾತ್ಮನ ಶಕ್ತಿಗಾಗಿ ಕಾದಿದ್ದಾರೋ ಅವರನ್ನು ನೀನು ತುಂಬಿಸು ಕರ್ತನೆ. ನಿನ್ನಾತ್ಮನ ಶಕ್ತಿ ಅವರನ್ನು ಆಳ್ವಿಕೆ ಮಾಡಲಿ. ನೀನು ತಾನೇ ಕರುಣಿಸುತ್ತೀರೆಂದು, ಬಲಪಡಿಸಿ ನಿನ್ನಾತ್ಮನಿಂದ ನಡೆಸುತ್ತೀರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಪವಿತ್ರಾತ್ಮನ ಶಕ್ತಿ ನೀವು ಹೊಂದಿಕೊಳ್ಳಿರಿ, ಬಲ ಹೊಂದಿರಿ, ಸಾಕ್ಷಿಗಳಾಗಿ ಜೀವಿಸಿರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. Shalom. Praise the Lord.